ನಮ್ಮ ಭಾರತದಲ್ಲಿ ಅನೇಕ ರಹಸ್ಯಮಯ ವಿಷಯಗಳು ಅಡಗಿವೆ. ಅಂತಹ ರಹಸ್ಯಗಳು ನೂರಾರು ವರ್ಷಗಳಾದರೂ ಇವತ್ತಿಗೂ ಕೂಡ ಬಗೆಹರಿದಿಲ್ಲ. ಇನ್ನು ಕೆಲವು ರಹಸ್ಯಗಳನ್ನ ಬಗೆಹರಿಸೋಕೆ ಹೋದರೆ ಗೊಂದಲ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಆದರೆ ಅದು ಯಾವತ್ತಿಗೂ ಕೂಡ ಬಗೆಹರಿಯೋದಿಲ್ಲ. ಅಂತಹ ಒಂದು ಘಟನೆ Rajasthan ದ ಜೈಸಲ್ಮೇರ್ ಜಿಲ್ಲೆಯ ಕುಲ್ಧಾರಾ ಅನ್ನೋ ಗ್ರಾಮದಲ್ಲಿ ನಡೆದಿದೆ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಅದರ ಕಂಪ್ಲೀಟ್ ಸ್ಟೋರಿನ ಈ ವಿಡಿಯೋದ ಮುಖಾಂತರ ನೋಡ್ತಾ ಹೋಗೋಣ. ಕಳೆದ 170 ವರ್ಷಗಳಿಂದ ಈ ಗ್ರಾಮ ನಿರ್ಜನವಾಗಿದೆ. ಜನಗಳಿದ್ದ ಈ ಗ್ರಾಮದಲ್ಲಿ ಒಂದಿನ ರಾತ್ರೋರಾತ್ರಿ ಪೂರ್ತಿ ಜಾಗ ಖಾಲಿ ಮಾಡಿ ಬೇರೆ ಕಡೆ ಹೋಗಿದ್ದಾರೆ. ಅಂದಿನಿಂದ ಇಲ್ಲಿಯ ತನಕ ಈ ಗ್ರಾಮ ಸ್ಮಶಾನದ ಮರುಭೂಮಿಯಾಗಿ ಬಿಟ್ಟಿದೆ. ಇದರ ಹಿಂದಿನ ಅಸಲಿಯ ಕತೆ ಬಗ್ಗೆ ನೋಡಿದ್ರೆ ಈ ಗ್ರಾಮ ಕೂಡ ಎಲ್ಲ ಗ್ರಾಮಗಳಂತೆ ಇತ್ತು. ಸುತ್ತಮುತ್ತ ಹಳ್ಳಿಗಳು ಕೂಡ ಇದ್ದವು. ಕುಲ್ಧಾರ ಗ್ರಾಮದ ಪಕ್ಕದಲ್ಲಿಯೇ ಇದ್ದ ಕೂಬಾ ಅನ್ನೋ ಒಂದು ಹಳ್ಳಿಯಲ್ಲಿ ಸಲೀಂ ಸಿಂಗ್ ಅನ್ನೋ ಒಬ್ಬ ವ್ಯಕ್ತಿ ಇದ್ದ. ಅವನ ವಂಶ ಆ ಕಾಲದಲ್ಲಿ ಸುತ್ತಮುತ್ತ ಇರೋ ಹಳ್ಳಿಗೆ ದಿವಾನರಾಗಿದ್ದರು. ಕುಲ್ಧಾರ ಗ್ರಾಮದಲ್ಲಿ ಬ್ರಾಹ್ಮಣ ಸಮಾಜದ ಒಂದು ಹುಡುಗಿ ಕೂಡ ಇತ್ತು. ಈ ಸಲೀಮನ ಕಣ್ಣು ಆ ಹುಡುಗಿಯ ಮೇಲೆ ಬಿದ್ದಿತ್ತು. ಅವಳ ಹಿಂದೆ ಎಷ್ಟರ ಮಟ್ಟಿಗೆ ಹುಚ್ಚನಾಗಿದ್ದ ಅಂದ್ರೆ ಅವಳನ್ನ ಹೇಗಾದರೂ ಮಾಡಿ ಪಡೆದುಕೊಳ್ಳಲೇಬೇಕು ಅಂತ ಆ ಊರಲ್ಲಿದ್ದ ಬ್ರಾಹ್ಮಣರ ಮೇಲೆ ದಬ್ಬಾಳಿಕೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ. ಒಂದು ದಿನ ಆ ಹುಡುಗಿಯ ತಂದೆ ತಾಯಿಗೆ ಒಂದು ಸಂದೇಶನ ಕಳಿಸಿದ್ದ. ಬರುವ ಹುಣ್ಣಿಮೆಯ ಅಷ್ಟೊತ್ತಿಗೆ ನಿಮ್ಮ ಮಗಳನ್ನು ನನ್ನ ಹತ್ರ ಕಳಿಸಿಲ್ಲ ಅಂದ್ರೆ ಇಡೀ ಊರನ್ನೇ ನಾಶ ಮಾಡ್ತೀನಿ ಅಂತ ಹೇಳಿ ಕಳಿಸಿದ್ದ. ಈಗ ಇದು ಜಗಳಕ್ಕೆ ತಿರುಗಿ ಆ ಊರಿನ ಜನರು ಮತ್ತು ಸಲೀಮನ ಮಧ್ಯೆ ವಾಗ್ವಾದ ನಡೆದವು. ಆ ಬ್ರಾಹ್ಮಣ ಸಮಾಜದವರು ಏನೇ ಆದರೂ ಕೂಡ ನಮ್ಮ ಹುಡುಗಿನ ಅವನತ್ರ ಕಳಿಸಲೇಬಾರದು ಅಂತ ಒಂದು ದೇವಸ್ಥಾನದ ಮುಂದೆ ಎಲ್ಲರೂ ಸೇರಿ ಸಭೆಯನ್ನು ಮಾಡಿದರು. ಆ ಸಭೆಯಲ್ಲಿ 5,000 ಜನ ಸೇರಿದ್ದರು. ಆಗ ಎಲ್ಲರೂ ಸೇರಿ ಒಂದು ತೀರ್ಮಾನ ಮಾಡುತ್ತಾರೆ. ಈ ಊರನ್ನೇ ನಾವು ಸಂಪೂರ್ಣವಾಗಿ ಖಾಲಿ ಮಾಡಿ ಬೇರೆ ಕಡೆ ಹೋಗೋಣ ಅಂತ ನಿರ್ಧಾರ ಮಾಡಿದರು. ಮರುದಿನ ಸಂಜೆ ಇಡೀ ಊರೇ ಖಾಲಿಯಾಗಿ ಬಿಟ್ಟಿತ್ತು. ವೀಕ್ಷಕರೇ, ಸ್ವಲ್ಪ ದಿನಗಳ ನಂತರ ಕುಲ್ಧಾರ ಗ್ರಾಮದ ಸುತ್ತಮುತ್ತ ಇದ್ದ ಹಳ್ಳಿಯ ಜನರು ಈ ಗ್ರಾಮದ ಕಡೆ ತಲೆ ಹಾಕಿ ಮಲಗೋಕ್ಕೂ ಕೂಡ ಭಯ ಪಡೋಕೆ ಶುರು ಆಯಿತು. ಒಂದು ಸಣ್ಣ ಪ್ರಾಣಿ ಪಕ್ಷಿಯಾಗಲಿ ಆ ಊರಿನಲ್ಲಿ ಬದುಕಲು ಸಾಧ್ಯವಾಗುತ್ತಿರಲಿಲ್ಲ. ಯಾಕಂದರೆ ಆ ಬ್ರಾಹ್ಮಣ ಸಮಾಜದವರು ಅಲ್ಲಿಂದ ಬಿಟ್ಟು ಹೋಗುವಾಗ ಆ ಜಾಗಕ್ಕೆ ಬಂಧನೆ ಹಾಕಿ ಶಾಪಗ್ರಸ್ತ ಮಾಡಿ ಹೋಗಿದ್ದರು. ಬದಲಾಗುವ ಸಮಯದ ಜೊತೆಗೆ ಕುಲ್ಧಾರ ಗ್ರಾಮದ ಸುತ್ತಮುತ್ತ ಇನ್ನೂ 82 ಹಳ್ಳಿಗಳು ಕೂಡ ಹುಟ್ಟಿಕೊಂಡಿದೆ. ಆ ಹಳ್ಳಿ ಮಾತ್ರ ಇವತ್ತಿನ ತನಕ ನಿರ್ಜನವಾಗಿ ನಿಂತಿದೆ. ಎಷ್ಟೇ ಪ್ರಯತ್ನ ಪಟ್ಟರೂ ಆ ಹಳ್ಳಿನ ಕಟ್ಟೋಕೆ ಸಾಧ್ಯನೇ ಆಗಿಲ್ಲ. ಈ ಗ್ರಾಮ ಈಗ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಅಧೀನದಲ್ಲಿದೆ. ಈ ಸುದ್ದಿ ಎಲ್ಲಾ ಕಡೆ ಹರಿದಾಡುತ್ತಿದ್ದಂತೆ ಈ ಗ್ರಾಮ ಈಗ ಪ್ರವಾಸಿ ತಾಣ ಕೂಡ ಆಗಿದೆ. ದಿನದ ಸಮಯದಲ್ಲಿ ಇಲ್ಲಿಗೆ ಜನ ಬಂದು ನೋಡುತ್ತಾರೆ. ಅಲ್ಲಿಗೆ ಹೋಗಿ ಬಂದವರು ಕೆಲವು ಜನರು ಹೇಳುವ ಪ್ರಕಾರ ಕುಲಧಾರ ಬಿಟ್ಟು ಹೋಗಿದ್ದ ಅಲ್ಲಿಯ ಜನರೇ ಸತ್ತು ಈಗ ಆತ್ಮಗಳಾಗಿ ಬಂದು ಇಲ್ಲೇ ನೆಲೆಸಿದ್ದಾರೆ ಅಂತ.
ರಾತ್ರಿ ಹೊತ್ತಲ್ಲಿ ಅವುಗಳ ಧ್ವನಿ ಕೂಡ ಕೇಳಿಸುತ್ತದೆ. ಅಲ್ಲಿ ಹೋಗಿದ್ದ ಪ್ರವಾಸಿಗರಿಗೆ ಆ ಜಾಗದಲ್ಲಿ ಓಡಾಡುವಾಗ ಸುತ್ತಮುತ್ತ ಯಾರೋ ಓಡಾಡಿರೋ ಫೀಲ್ ಕೂಡ ಆಗುತ್ತಂತೆ. ಅಲ್ಲಿ ಗೆಜ್ಜೆ ಶಬ್ದಗಳು, ಹೆಣ್ಣು ಮಕ್ಕಳು ಮಾತಾಡ್ತಿರೋ ಶಬ್ದಗಳು, ಅವರ ಬಳೆಯ ಶಬ್ದಗಳು ಕೂಡ ಕೇಳಿಸುತ್ತದೆ. ಕುಲ್ಧಾರ ಗ್ರಾಮದಲ್ಲಿ ಆ ಸಮಯದಲ್ಲಿ ಒಂದು ದೇವಸ್ಥಾನ ಕೂಡ ಇತ್ತು. ಆ ದೇವಸ್ಥಾನ ಮಾತ್ರ ಇವತ್ತಿಗೂ ಕೂಡ ಹಾಗೆ ನಿಂತಿದೆ. ರಾತ್ರಿಯ ಸಮಯದಲ್ಲಿ ಆ ದೇವಸ್ಥಾನದಲ್ಲಿಯೂ ಕೂಡ ಧ್ವನಿಗಳು ಕೇಳಿಸುತ್ತದೆ. ರಾತ್ರಿಯ ಸಮಯದಲ್ಲಿ ಅಲ್ಲಿ ಹೋದ ಎಷ್ಟೋ ಜನರು ಬದುಕಿ ಬಂದುದೇ ಕಡಿಮೆ. 2013ರಲ್ಲಿ ದೆಹಲಿಯಿಂದ ಇಂಡಿಯನ್ ಪ್ಯಾರಾ ನಾರ್ಮಲ್ ಸೊಸೈಟಿಯವರ ಒಂದು ತಂಡ ಈ ಗ್ರಾಮಕ್ಕೆ ಬಂದಿತ್ತು. ಅವರ ಹತ್ರ ಒಂದು ಗೋಸ್ಟ್ ಬಾಕ್ಸ್ ಅನ್ನೋ ಡಿವೈಸ್ ಕೂಡ ಇತ್ತು. ಅದರ ಸಹಾಯದಿಂದ ಅವರು ಆತ್ಮಗಳ ಜೊತೆ ಮಾತಾಡ್ತಾ ಇದ್ರು. ಇವರಿಗೂ ಕೂಡ ಆ ಜಾಗದಲ್ಲಿ ಕೆಲವೊಂದು ಧ್ವನಿಗಳು ಕೇಳಿಸಿದುವಂತೆ. ಅವರ ಸುತ್ತಮುತ್ತ ಯಾರೋ ಓಡಾಡಿರುವ ಹಾಗೆ ಅನಿಸೋದಂತೆ. ಕೆಲವು ಆತ್ಮಗಳು ತಮ್ಮ ಹೆಸರುಗಳು ಕೂಡ ಹೇಳಿದ್ದು ಅವರಿಗೆ ಆ ಬಾಕ್ಸ್ ಮುಖಾಂತರ ತಿಳಿದಿತ್ತು ಅಂತ ಹೇಳಿದ್ದಾರೆ. ವೀಕ್ಷಕರೇ, ಅವರು ಹೋಗಿ ಮರಳಿ ವಾಪಸ್ಸು ಬರುವಾಗ ಅವರ ಕಾರಿನ ಗ್ಲಾಸ್ ಮೇಲೆ ಚಿಕ್ಕ ಮಕ್ಕಳ ಕೈಗಳ ಗುರುತುಗಳು ಸಹ ಮೂಡಿತ್ತು ಅಂತ ಕೂಡ ಹೇಳಿಕೊಂಡಿದ್ದಾರೆ. ಸಾಮಾನ್ಯವಾಗಿ ಈ ಕಾಲದಲ್ಲಿ ಇಂಥ ಕತೆಗಳನ್ನು ಯಾರೂ ಕೂಡ ನಂಬೋದಿಲ್ಲ. ಆದರೆ ಸರ್ಕಾರನೇ ಸಂಜೆ 5 ಗಂಟೆಯಿಂದ ಆ ಜಾಗಕ್ಕೆ ಹೋಗೋದನ್ನ ಬ್ಯಾನ್ ಕೂಡ ಮಾಡಿದ್ದಾರೆ. ಅಂದ್ರೆ ಇದರ ಹಿಂದೆ ಏನೋ ಒಂದು ದೊಡ್ಡ ರಹಸ್ಯನೇ ಇರುತ್ತೆ ಅಲ್ವಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಇರೋ ಗಂಟೆನ ಕೂಡ ಪ್ರೆಸ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ, ಅಲ್ಲಿವರೆಗೂ ನಮಸ್ಕಾರ.